ನಮ್ಮ ನಾಲ್ಕು ನಿಗಮದ ಪ್ರತಿಯೊಬ್ಬ ಸಾರಿಗೆ ನೌಕರರಿಗೆ ಈ ಕ್ರಾಂತಿಕಾರಿ ಹೋರಾಟಗಾರ ಬಡ ಸಾರಿಗೆ ನೌಕರನಿಂದ ಕೆಲವೊಂದು ಮಾತುಗಳು. ನಾವು ಕಾರ್ಮಿಕರಲ್ಲ, ಸಾರಿಗೆ ನೌಕರರು, ಸಾರ್ವಜನಿಕ ಸೇವಕರು. ಈ ಜಂಟಿ ಕ್ರಿಯಾ ಸಮಿತಿ ನಾವು ಕಾರ್ಮಿಕರು ಅಂತ ಹೋರಾಟ ಮಾಡ್ತಾ ಇದೆ ಡಿಸೆಂಬರ್ 31. ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ನಾವು ಬೆಂಬಲ ಕೊಡಲ್ಲ, ಯಾವುದೇ ಕಾರಣಕ್ಕೂ ಬೆಂಬಲ ಇಲ್ಲ ಅಷ್ಟೇ. ನಾವು ಕಾರ್ಮಿಕರಲ್ಲ, ಸಾರಿಗೆ ನೌಕರರು. ಈ 40 ವರ್ಷದಿಂದ ಈ ಅವೈಜ್ಞಾನಿಕ ಟ್ರೇಡ್ ಯೂನಿಯನ್ಗಳು, ಆ ಪದ್ಧತಿಗಳು, 4 ವರ್ಷಕ್ಕೊಮ್ಮೆ ಹೋರಾಟ, ಹಾರಾಟ, ಚೀರಾಟ, ವಜಾ, ಅಮಾನತ್ತು ಇವೆಲ್ಲ ನೋಡ್ಕೋತಾನೆ ಬಂದಿದ್ದೀವಿ. ಯಾವುದೇ ಕಾರ್ಮಿಕ ಮುಖಂಡರು ಬರಲ್ಲ. ನಾಳೆ ಬೀದಿಗೆ, ಕುಟುಂಬ ಬೀದಿಗೆ ಬಂದಾಗ, ನಾವು ಬೀದಿಗೆ ಬಂದಾಗ, ಅಮಾನತು ವಜಾ ಆದಾಗ ಯಾರೂ ಬರಲ್ಲ. ಸುಮ್ಮನೆ ಹವಾ ಮಾಡೋದು ಅಷ್ಟೇ ಕಾರ್ಮಿಕ ಮುಖಂಡರದ್ದು. ಕಾರ್ಮಿಕ ಮುಖಂಡರಿಗೆ ಶಿಕ್ಷೆ ಆಗಲ್ಲ ರೀ, ನಮ್ಮಂಥ ಸಾಮಾನ್ಯ ಸಾರಿಗೆ ನೌಕರರಿಗೆ ಶಿಕ್ಷೆ ಆಗುತ್ತೆ. ಆರಾಮಾಗಿ ಪಾರಾಗ್ತಾರೆ ಅವರು, ಅರ್ಥ ಮಾಡ್ಕೊಳ್ಳಿ. ಇವತ್ತು ಇತಿಹಾಸದಲ್ಲಿ ಅಧಿಕಾರಿ ವರ್ಗದವರು, ಆಮೇಲೆ ನೌಕರರ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲ ಅಧಿಕಾರಿ ವರ್ಗದವರು, ನೌಕರರ ವರ್ಗದವರು ಒಗ್ಗಟ್ಟಾಗಿದ್ದಾರೆ. ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಏನು ವಿಷಯ ಇದೆಯಲ್ಲ ಅದನ್ನು ಜಾರಿಗೆ ತರುತ್ತೆ ಅಂತ ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ. ಇವರು ಚೌಕಾಸಿ 4 ವರ್ಷಕ್ಕೊಮ್ಮೆ ಇರುತ್ತಲ್ಲ, 25 ಕೇಳ್ಬಿಟ್ಟು ಅದನ್ನು ಮರ್ಜ್ ಮಾಡ್ತೀನಿ, ಇದನ್ನು ಮರ್ಜ್ ಮಾಡ್ತೀನಿ ಅಂತ ಹೇಳಿ 10, 12ಕ್ಕೆ ಬಂದು 6, 7 ತಂದು ಇದರ ಅವಶ್ಯಕತೆ ಇಲ್ಲ ಸ್ವಾಮಿ. ಇವತ್ತು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ಸೋಕ್ಕಾಗ್ತಾಯಿಲ್ಲ ಈ ವೇತನದಲ್ಲಿ, ನಮಗದರ ಅವಶ್ಯಕತೆ ಇಲ್ಲ. ಸರ್ಕಾರದ ಪ್ರಣಾಳಿಕೆಯಲ್ಲಿ ವಿಷಯವಿದೆ, ಸರ್ಕಾರ ಕೇಳ್ತೀವಿ ನಾವು, ಅವ್ರು ಮಾಡೇ ಮಾಡ್ತಾರಂತ ಪೂರ್ಣವಾದ ನಂಬಿಕೆ ಇದೆ. ನಿಮ್ಮ ಈ ಕಾರ್ಮಿಕ ಸಂಘಟನೆಗಳು, ಜಂಟಿ ಕ್ರಿಯಾ ಸಮಿತಿಯವರು ಏನು 31ಕ್ಕೆ ಮುಷ್ಕರ ಇಟ್ಟಿದ್ದೀರಾ, ಅದಕ್ಕೆ ನಾನೊಬ್ಬ ಸಾಮಾನ್ಯ ಸಾರಿಗೆ ನೌಕರನಾಗಿ, ಬಡ ಸಾರಿಗೆ ನೌಕರನಾಗಿ ನನ್ನ ಬೆಂಬಲ ಇಲ್ಲ, ಇಲ್ಲ, ಇಲ್ಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕ್ರಾಂತಿಕಾರಿ ಹೋರಾಟ.
ನಿಮ್ಮ ನೆಚ್ಚಿನ ವಿಜಯಪಥ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮರೆಯಬೇಡಿ.